ಮಾಜಿ ಸಚಿವ ವಿ ಸೋಮಣ್ಣಗೆ ರಾಜಕೀಯದಲ್ಲಿ ಇನ್ನೂ ಅವಕಾಶವಿದೆ, ಇದು ಕಾಂಗ್ರೆಸ್ನಲ್ಲೇ ಆಗ್ಬೇಕು ಅಂತಿಲ್ಲ ಎಂದು ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ರು. ಸಿದ್ಧಗಂಗಾ ಮಠಕ್ಕೆ ಗುರುಭವನ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಪರಮೇಶ್ವರ್, ಸೋಮಣ್ಣ ಕುಟುಂಬ ಗುರುಭವನ ಅರ್ಪಣೆ ಮಾಡಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ನೀಡಿದ್ದಾರೆ ಎಂದರು.
ಮುಂದೆ ಭವಿಷ್ಯದಲ್ಲಿ ಸೋಮಣ್ಣ ನಿರಾಶೆ ಪಡುವಂಥ ಅಗತ್ಯ ಇಲ್ಲ. ಉಜ್ವಲವಾದ ಭವಿಷ್ಯ
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಇದೆ ಅಂತೇಳಿ ನಾನು ಭಾವಿಸ್ತೀನಿ ಸೋಮಣ್ಣ. ಹಾಗಾಗಿ ಇವತ್ತಿನ ತಮ್ಮ ಈ ಶ್ರೇಷ್ಠವಾದಂಥ ಕೆಲಸವನ್ನು ತಾವೇನು ಮಾಡಿದಿರಿ, ತಮ್ಮ ಕುಟುಂಬ, ಇದು ಇತಿಹಾಸದಲ್ಲಿ ಉಳಿದು ಹೋಗುತ್ತೆ. ಶ್ರೀಮಠದ ಇತಿಹಾಸದಲ್ಲಿ ನೀವು ಮಾಡಿರ್ತಕ್ಕಂಥ ಕೆಲಸ ಉಳಿಯುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.